ಆವಾಗ ನಮ್ಮ ತಾತ ಕರ್ಕೊಂಡು ಹೋಗೋರು, ಹೆಗಲ ಮೇಲೆ ಕೂರಿಸ್ಕೊಂಡು ದಸರಾ ನೋಡಿಸೋರು ಮಕ್ಕಳಿಗೆ. ಜಂಬೂ ಸವಾರಿ ಬಂದ ತಕ್ಷಣವೇ ಅಯ್ಯೋ ಅಯ್ಯೋ ಕೈ ಮುಗಿದು ಕಣ್ಣೀರು ಹಾಕ್ಕೊಳ್ಳೋರು, ಅಯ್ಯೋ ರಾಜ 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 ರಾಜ. ನಾವ್ಯಾರೂ ದೇವರನ್ನು ನೋಡಿಲ್ಲ, ಮಹಾರಾಜ ಪ್ರತ್ಯಕ್ಷ ದೇವೋಭವ ಅಂತಕ್ಕಂಥದ್ದು. ಮಹಾರಾಜರು ರಾಜಪ್ರಭುತ್ವ ಇದ್ರೂ ಕೂಡ ಪ್ರಜಾಪ್ರಭುತ್ವವನ್ನು ಅದರೊಳಗಿಟ್ಟಂಥವ್ರು. ಮರೆಯೋದುಂಟೆ ಮರೆಯೋದುಂಟೆ, ನಾಲ್ವಡಿಯವ್ರನ್ನ ಮರೆಯೋದುಂಟೆ. ಸ್ವತಃ ರಾಜ ಕಾಡಿಗೆ ಹೋಗಿ ಫಲ ತಾಂಬೂಲ ವಸ್ತ್ರ ಕಾಣಿಕೆ ಕೊಟ್ಟು, ನೀನು ನಾಡಿಗೆ ಬಂದು ನಾಡ ದಸರಾವನ್ನು ನಡೆಸ್ಕೊಡಪ್ಪ, ನಿನ್ನ ಆನೆ ಸಮೇತ ಬಾ ಅಂಥೇಳಿ ಅವನಿಗೆ ಕೈ ಮುಗಿದು ಆಹ್ವಾನ ಕೊಡ್ತಾಯಿದ್ರು. ಮಹಾರಾಜನಂಥ ಮಹಾರಾಜ ಸತ್ಯವಂತ, ಅದ್ರ ಮೇಲೆ ಕೂತ್ಕೋಬೇಕಾದ್ರೂ ಕೂಡ ಒಂದು ಹಿಡೀ ಭತ್ತ ಹಾಕಿದ್ರೆ ಅದು ಹರಳಾಗಿ ಬರ್ತಾ ಇತ್ತು ಅಂದರೆ ಅದೆಷ್ಟು ಅದ್ರ ಶಕ್ತಿ ಎಷ್ಟು ಅದಕ್ಕೆ. ಅಲ್ಲ, ಮೈಸೂರು ಅಂದರೆ ಎಲ್ರಿಗೂ ನೆನಪಾಗೋದೇ ದಸರಾ, ಕನ್ನಂಬಾಡಿ ಕಟ್ಟೆ, ಅರಮನೆ, ರಾಜರು ನೆನಪಾಗ್ತಾ ಉಂಟು. ಹಾಗಾಗಿ ನಾನು ಚಿಕ್ಕಂದಿನಿಂದಲೂ ದಸರಾ ನೋಡಿರುವಂಥವನು. ಆವಾಗ ನಮ್ಮ ತಾತ ಕರ್ಕೊಂಡು ಹೋಗೋರು, ಹಳ್ಳಿಯಿಂದ ಬರ್ತಾಯಿದ್ರು, ಹೆಗಲ ಮೇಲೆ ಕೂರಿಸ್ಕೊಂಡು ದಸರಾ ನೋಡಿಸೋರು ಮಕ್ಕಳಿಗೆ. ಆಗ ನಮ್ಮ ತಾತ ಎಲ್ಲ ವಯಸ್ಸಾದವರು, ನಮ್ಮ ಅಜ್ಜಿ ಜಂಬೂ ಸವಾರಿ ಬಂದ ತಕ್ಷಣವೇ ಅಯ್ಯೋ ಅಯ್ಯೋ ಕೈ ಮುಗಿದು ಕಣ್ಣೀರು ಹಾಕ್ಕೊಳ್ಳೋರು, ಅಯ್ಯೋ ರಾಜ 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 ಅಂದರೆ ಅಂತಹ ಮಹಾರಾಜರಿಗೆ ಅಷ್ಟೊಂದು ಅಭಿಮಾನದ ಕೃತಜ್ಞತಾ ಭಾವನೆಯನ್ನು ಈ ಸಂಸ್ಥಾನದ ಜನ ಇಟ್ಕೊಂಡಿದ್ರು. ಅದನ್ನು ನಾನು ನೋಡ್ಕೊಂಡು ಬಂದು ಬೆಳೆದಂಥವನು ನಾನು. ರಾಜಪ್ರಭುತ್ವ ಇದ್ದಾಗ ರಾಜ ಹೀಗೆ ದಸರಾದಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇದ್ರು. ಮತ್ತು ಬೇರೆ ಬೇರೆ ಸಮಯದಲ್ಲಿ ಆದರೆ ಯಾವುದಾದ್ರು ಒಂದು ಸಾರ್ವಜನಿಕ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಕಾಣಿಸ್ಕೊತಾ ಇದ್ರು. ಬಹುಶಃ ಇವತ್ತು ಮೈಸೂರು ಮಹಾಸಂಸ್ಥಾನ ಅಂಥೇಳಿ ಒಂಬತ್ತು ಜಿಲ್ಲೆಗಳು ಸೇರಿ ಮೈಸೂರು ಮಹಾಸಂಸ್ಥಾನ. ಮೈಸೂರು ಮಹಾಸಂಸ್ಥಾನದಲ್ಲಿ ಇವತ್ತೇನು ನಾವು ಅನ್ನ, ಅಕ್ಷರ, ಆರೋಗ್ಯ, ಉದ್ಯೋಗ, ಕೃಷಿ, ನೀರು ಇವೆಲ್ಲ ಮಹಾರಾಜರು ಕೊಟ್ಟಂಥ ಬಳುವಳಿ ನಮಗೆ ಮಹಾರಾಜರು ಕೊಟ್ಟರು. ಇವತ್ತು ಅದಕ್ಕಾಗಿ ಮಹಾರಾಜರು ಅಂತ ಅಂದರೆ ಅಷ್ಟೇ ಕೃತಜ್ಞತಾ ಭಾವ ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ. ನಾವ್ಯಾರೂ ದೇವರನ್ನು ನೋಡಿಲ್ಲ, ಯಾರು ನಮಗಿದೆಲ್ಲ ಮಾಡಿಕೊಟ್ಟಿದ್ದಾರೋ, ನಮ್ಮ ಸಂಸಾರಗಳು ಸುಖವಾಗಿರಬೇಕು, ತನ್ಮೂಲಕ ನನ್ನ ರಾಜ್ಯ ಸುಖವಾಗಿರಬೇಕು, ತನ್ನ ರಾಜ್ಯ ಅಭಿವೃದ್ಧಿಯಾಗಬೇಕು, ಕಾರ್ಯಕ್ರಮಗಳಾಗಬೇಕು, ಜನರಿಗೆ ತಲುಪಬೇಕು ಅಂತಕ್ಕಂಥ ಒಂದು ಪ್ರಾಂಜಲ ಮನಸ್ಸಿನಿಂದ ಮಹಾರಾಜ ಕೆಲಸ ಮಾಡ್ತಾರೆ. ಹಾಗಾಗಿ ಮಹಾರಾಜ ಪ್ರತ್ಯಕ್ಷ ದೇವೋಭವ ಅಂತಕ್ಕಂಥದ್ದನ್ನು ಜನ ಹೇಳ್ತಾ ಇದ್ರು. ಇವತ್ತಿಗೂ ಕೂಡ ಇದು ಮಹಾರಾಜರದು. ಈಗ ನಮ್ಮಲ್ಲಿ ಒಂದು ಪ್ರಿನ್ಸ್ಲಿ ಸ್ಟೇಟ್ ಲ್ಯಾಂಡ್ಸ್ ಅಂತಿದೆ ಕೆಲವರು, ಅರಮನೆ ದೇವ್ ಅರಮನೆ ಜಮೀನು ಅಂತ ಅದು ಅರಮನೆ ಜಮೀನು. ಹಾಗಾಗಿ ಮಹಾರಾಜರು ಕೊಡದೇ ಇರೋದಿಲ್ಲ ಅವರು. ಮತ್ತು ಶೃಂಗಾರ, ಅಯ್ಯೋ ಅಯ್ಯೋ ನಿಮಗೆ ಅವ್ರು ಒಂದೊಂದು ಸರಿ ಲಂಡನ್ಗೆ ಹೋಗಿ ಬಂದಾಗಲೂ ಒಂದೊಂದು ಸರ್ಕಲ್ಗಳು ಇದು ಇದು ಹೆಂಗಿದೆ ಅವು ಸರ್ಕಲ್ಗಳು. ನಾನು ಲಂಡನ್ ಸುಮಾರು ಸರಿ ಹೋಗಿ ಬಂದಿದ್ದೀನಿ. ನಾನು ಲಂಡನ್ನಲ್ಲೇ ಕುಳಿತು ಪುಸ್ತಕ ಬರೆದವನು, ನಾನು ಲಂಡನ್ನಲ್ಲೇ ರಿಲೀಸ್ ಮಾಡಿದವನು ಅದನ್ನು. ಬಟ್ ನಾವು ಅಲ್ಲೇನು ಕಾಣ್ತೀವಿ ಅಲ್ಲಿ ಇಲ್ಲಿ ಕಾಣ್ತೀವಿ ಅದನ್ನು. ಬಿಗ್ ಬ್ಯಾನ್ ಅಲ್ಲಿದೆ, ಬಿಗ್ ಬ್ಯಾನ್ ಲಂಡನ್ ಪಾರ್ಲಿಮೆಂಟ್ ಪಕ್ಕ ಇದೆ. ಅದೇ ರೀತಿಯಲ್ಲಿ ಬಿಗ್ ಬ್ಯಾನ್ ದೊಡ್ಡ ಗಡಿಯಾರ ಇದೆ, ದೊಡ್ಡ ಗಡಿಯಾರ ದೊಡ್ಡ ಹ್ಞೂ ಥೇಮ್ಸ್ ನದಿ, ಥೇಮ್ಸ್ ನದಿ ಪಕ್ಕದಲ್ಲೇ ದಂಡೆಯಲ್ಲೇ ಬಿಗ್ ಬ್ಯಾನ್ ಇತ್ತು. ಅಲ್ಲೇ ಇವಾಗ ಅಲ್ಲಿ ಒಂದು ಬಸವೇಶ್ವರ ಪುತ್ಥಳಿ ಇದೆ ಅಲ್ಲಿ ಥೇಮ್ಸ್ ನದಿಯ ದಂಡೆಯ ಮೇಲೆ. ನಾನು ಹೋದ ವರ್ಷ ನನ್ನ ಪುಸ್ತಕ ಪ್ರಾಚೀನ ಪಾರ್ಲಿಮೆಂಟ್ಗಳ ಪ್ರದಕ್ಷಿಣೆ ಅಂತ ಬರೆದಿದ್ದೀನಿ. ಸುಮಾರು ಒಂದು ಹದಿನೈದು ಇಪ್ಪತ್ತು ಪಾರ್ಲಿಮೆಂಟ್ಗಳ ಸ್ಥಳಕ್ಕೆ ಹೋಗಿ ನೋಡಿ ಬರೆದ್ರು, ಅಲ್ಲಿ ರಿಲೀಸ್ ಮಾಡಿದ್ರು ನಾವು ಅದನ್ನು. ಸೊ ಹಾಗೆ ಅದು ಪಾರ್ಲಿಮೆಂಟ್ ತಾಯಿ ಪಾರ್ಲಿಮೆಂಟ್, ಅದು ಲಂಡನ್ ಪಾರ್ಲಿಮೆಂಟ್, ಅದು ತಾಯಿ ಪಾರ್ಲಿಮೆಂಟ್. ಭಾರತದ ಪಾರ್ಲಿಮೆಂಟ್ಗೂ ಲಂಡನ್ ಪಾರ್ಲಿಮೆಂಟ್ಗೂ ಒಂದು ರೀತಿಯಲ್ಲಿ ಅವಿನಾಭಾವ ಸಂಬಂಧ ಇದೆ ಅದು. ಯಾಕೆಂದರೆ ಬ್ರಿಟಿಷರು ಇಲ್ಲಿ ಬಂದು ಹೋದಂಥದ್ದು, ಬ್ರಿಟಿಷರಿಂದ ಬಹಳ ಸಹಾಯ ಆಗಿದೆ ಬೇರೆ ಜನ. ಅದೆಲ್ಲ ಸಹಾಯ ಇದ್ರೂ ನಾವು ಕೃತಜ್ಞತೆಯಿಂದ ಮಾತಾಡಲ್ಲ. ಆ ಎಲ್ಲ ಓಡಿಸ್ಬಿಟ್ಟು ಅವ್ರನ್ನ ಓಡಿಸ್ಬಿಟ್ಟು ನೀಚ ಪಕ್ಕತಿ ಓಡಿಸ್ಬಿಟ್ಟು ಓಡಿಸ್ಬಿಟ್ಟು ಅಂತಂತಂತ ಹೇಳಿ. ಬಟ್ ಏನೇ ಇದೆ ಅರಮನೆ, ಅದರಲ್ಲೂ ದಸರಾ ಸಂದರ್ಭದಲ್ಲಿ ನಾವು ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಎಸ್ ಎಂ ಕೃಷ್ಣ ಕಾರ್ಯಕ್ರಮದಲ್ಲಿ ಹೊಸದಾಗಿ we have introduced innovative programs in Dasara Dasara to make it gala grand. ಎಲ್ಲ ಆವತ್ತಿಗೆ ಮಹಾರಾಜನ ದರ್ಶನ ಮಾಡುವಂಥದ್ದು. ಮಹಾರಾಜರು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಬರೋರು, ನನ್ನ ದೃಷ್ಟಿ ಬೀಳದೇ ಇರಲಿ ಜಾಸ್ತಿ ಅಂತಂತಂತೇಳಿ, ದೃಷ್ಟಿ ಬೀಳದೇ ಇರಲಿ ಅಂತಂತೇಳಿ.
ಹಾಗಾಗಿ ಒಂದೊಂದು ಸರಿ ಏನಾಗುತ್ತೆ, ನಮ್ಮ ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ನಮ್ಮಲ್ಲಿ ಪಾರ್ಲಿಮೆಂಟ್ಗೆ ನಿಂತಿದ್ರು. ಫಸ್ಟೇ ನಮ್ಮ ತಾಲೂಕಿಗೆ ಬಂದರು ಕ್ಯಾಂಪೇನ್ಗೆ, nineteen eighty nineteen eighty nineteen eighty four Indira ಗಾಂಧಿಯವರು ಅಲ್ಲ ಶೂಟ್ ಆದಮೇಲೆ ಬಂದು ನೈನ್ಟೀನ್ ಏಯ್ಟಿ. ಅಯ್ಯೋ ಜನ, ಉದ್ದಕ್ಕೂ ಜನ, ಉದ್ದಕ್ಕೂ ಜನ. ಅವರು ಇಲ್ಲಿ ಒಂದು ನಾರಾಯಣಪುರ ಅಂತಿದೆ, ಈಗ ನಾವೆಲ್ಲ ಕಾಂಗ್ರೆಸ್ನವರು, ಅಲ್ಲಿ ಜಾಸ್ತಿ ಜನ ಶ್ರೀಮಂತರು, ಜನತಾ ಪಾರ್ಟಿಯವರು. ಮಹಾರಾಜರು ನಾನು ಜಲ್ಬಾದೆ ಮಾಡಬೇಕು ಅವರು. ಅವ್ರನ್ನ ಎಲ್ಲಿ ಕರ್ಕೊಂಡೋದ್ರು ಜನ ನೋಡ್ತಾರೆ, ಬರ್ತಾರೆ. ಏನು ಆಮೇಲೆ ಮುದ್ದೇಗೌಡರು ಅಂಥೇಳಿ ಭಾಳ ವಯಸ್ಸಾದವರು, ನಾವು ಅವ್ರ ಮನೆಗೆ ಕರ್ಕೊಟ್ಟೋದು. ಪಾಪ ಅಲ್ಲೆಲ್ಲ ನೀರು ಹಾಕಿ ಬಾತ್ರೂಮ್ಗೆ ಇದೆಲ್ಲ ಮಾಡಿ. ಮುದ್ದೇಗೌಡರು ಅಯ್ಯೋ ಅಯ್ಯೋ ಅಪ್ಪ ನನ್ನ ಮನೆಗೆ ಮಹಾರಾಜ ಬಂದ್ಬಿಟ್ಟು ಅಯ್ಯೋ ಅಯ್ಯೋ ಮೊದಲೇ ಹೇಳಿದರೆ ನನಗೆ ಹಾಗೆ ಇರಲಿ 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 ಅಂತ. ನೋಡಿ, ಮಹಾರಾಜರು ಹೊರಟರು, ಕಾರ್ ಮೇಲೆ ಕೂತ್ಕೊಂಡ್ರು. ಇವ್ಯಾವ ಕೆಲವು ನಮ್ಮ ಯೂತ್ ಕಾಂಗ್ರೆಸ್ ಮಹಾ ಮುದ್ದೇಗೌಡ್ರೆ ಮಹಾರಾಜರು ಹೊಕ್ಕಿದ ಮನೆ ಹೋಯ್ತು ಅಂದ್ಬಿಟ್ಟ ಒಬ್ಬ. ಯಾರೋ ತೀಟೆ ಹುಡುಗರು ಇರ್ತಾವಲ್ಲ. ನೀವು ಹೇಳ್ತೀನಿ, ಒಂದು ವಾರ ಹದಿನೈದು ದಿವಸ ಆಗಿರಬೇಕು, ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಗುಡುಗು ಸಿಡ್ಲು ಬಂದು ಅವ್ರ ಮನೆ ಇದ್ದ ಕಾಂಪೌಂಡ್ ಒಳಗಿದ್ದ ಎರಡು ತೆಂಗಿನ ಮರಗಳು ಸುಟ್ಟೋದು ಸಿಡಿಲಿಗೆ. ಅಕಾಲ ಮಳೆ ಅದು. ಅಯ್ಯೋ ಅಯ್ಯೋ, ಅವರು ಆಸ್ಪತ್ರೆ ಸೇರಿಬಿಟ್ರು ಹೋಗಿ. ಇಲ್ಲ ಇಲ್ಲ ಮ ನಾನು ಹೋಗಿ ಅವ್ರಿಗಿಲ್ಲ, ಹಾಗೇನು ತಾವು ತಿಳ್ಕೋಬಾರ್ದು, ಅವೆಲ್ಲ ನಮ್ಮ ಮನಸ್ಸುಗಳು ಅಷ್ಟೇ, ಬನ್ನಿ ಅಂತಂತೇಳಿ. ಆಗ ಯಾರೋ ಒಬ್ಬರನ್ನ ಕರ್ಕೊಂಬಂದು ಹೋಮ ಹವನ ಎಲ್ಲ ಮಾಡಿಸಿ ಅವ್ರ ಮನಸ್ಸಿಗೆ ಸಮಾಧಾನ ಮಾಡಿ, ಸಾರ್ ಮೈಂಡ್ ಸೆಟ್ ಇದೆ ಅನ್ಕೋ. ನಾನು ಮೈಸೂರು ಅರಮನೆ, ಮಹಾರಾಜರು ಸಂಸ್ಥಾನ, ಕಲೆ, ಸಂಸ್ಕೃತಿ, ಸಾಹಿತ್ಯ, ನೃತ್ಯ ಇವೆಲ್ಲದಕ್ಕೂ ಹೆಸರಲ್ವೇ. ಆಗ ಎಲ್ಲ ಪ್ರಾಕಾರಗಳು ನಡೀತವೆ, ಅವಾಗ ಎಲ್ಲ ಪ್ರಾಕಾರಗಳು ನಡೀತವೆ. ಜಗನ್ಮೋಹನ್ ಅರಮನೆ ಇದೆ. ಜಗನ್ಮೋಹನ್ ಅರಮನೆ ಅದು ಅದು ಹಿಂದೆ ಅದು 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 ಅಸೆಂಬ್ಲಿ, ಅದು ಪೀಪಲ್ಸ್ ರೆಪ್ರೆಸೆಂಟೇಟಿವ್ಸ್ ಅಂತ ಅಲ್ಲೆಲ್ಲ ಮೆಂಬರ್ಸ್ ಇದ್ದರು ಅವಾಗ. ಆಮೇಲೆ ಅದಕ್ಕೂ ಅದಕ್ಕೂ ಸೊ ಹಾಗಾಗಿ ಮಹಾರಾಜರು ರಾಜಪ್ರಭುತ್ವ ಇದ್ರೂ ಕೂಡ ಪ್ರಜಾಪ್ರಭುತ್ವವನ್ನು ಅದರೊಳಗಿಟ್ಟಂಥವ್ರು. ಪ್ರಜಾಪ್ರಭುತ್ವವನ್ನು ಭಾರತದ ಯಾವುದೇ ರಾಜರುಗಳು ಮಾಡದಂಥ ಅಭಿವೃದ್ಧಿ ಕಾರ್ಯಗಳನ್ನು, ಜನಪ್ರೀತಿಯನ್ನು ಬೇರೆ ಯಾವ ರಾಜರು ಮಾಡಲಿಲ್ಲ. ಅಯ್ಯೋ ಅಯ್ಯೋ, ಕನ್ನಂಬಾಡಿ ಕಟ್ಟೆ ಕಡಿಮೆ ಆಗ್ಬಿಡ್ತು ಹಣ. ಅಯ್ಯೋ ಅಯ್ಯೋ, ಹೆಣ್ಣುಮಕ್ಕಳು ಅವರಲ್ಲಿದ್ದಂಥ ವಜ್ರ ವೈಡೂರ್ಯ ಆಭರಣಗಳನ್ನು ಕೊಟ್ಟರು. ತೊಗೊಂಡೋಗಿ ಬೊಂಬಾಯಲ್ಲಿ ತೊಗೊಂಡೋಗಿ ಮಾರ್ಬಿಟ್ಟು ದುಡ್ಡು ತೊಗೊಂಬಂದು ಕಟ್ಟಿ ಇದನ್ನು. ಯಾರಿದ್ದಾರೆ ಇವತ್ತೆಲ್ಲ ಸರ್ಕಾರದ ಹೊತ್ಕೊಂಡು ಹೋಗೋರಿದ್ದಾರೆ ಹೊರತು ಸರ್ಕಾರ. ಹಾಗಾಗಿ ಮೈಸೂರು ಮಹಾರಾಜರು ಎಲ್ಲದಕ್ಕೂ ಮಾದರಿಯಾದಂಥ ರಾಜ ಅವರು, ಮಾದರಿಯಾದಂಥ ರಾಜ. ಜಯಲಕ್ಷ್ಮಣ್ಣಿಯವರು, ಅವ್ರ ಹೆಸರಲ್ಲಿ ಯೂನಿವರ್ಸಿಟಿಲಿ ಒಂದು ಬಿಲ್ಡಿಂಗ್ ಕೂಡ ಇದೆ. ಹೀಗೆ ಎಷ್ಟು ಹೇಳಿದ್ರು ಕ ಅಷ್ಟೇ. ಮಹಾರಾಜರು ಸಂಸ್ಥಾನದ ವಿಚಾರ ಎಷ್ಟು ಹೇಳಿ. ಈಗ ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ, ವಾಣಿವಿಲಾಸ ಡ್ಯಾಮ್ ಕಟ್ಟಿದ್ದಾರೆ. ಹೌ, ಈಗ ಇವೆಲ್ಲ ಏನಾಗ್ತಂದರೆ ಜನಕ್ಕೆ ಅನ್ನ ಹುಟ್ಟುತ್ತೆ ರೀ, ದುಡಿಯೋ ಕೈಗೆ ಉದ್ಯೋಗ ಸಿಗುತ್ತೆ. ಈಗ ನೋಡಿ, ನಾವು ನಮ್ಮ ಸರ್ಕಾರದಲ್ಲೂ, ನಮ್ಮ ಸರ್ಕಾರ ಅಂದರೆ ಈಗ ರಾಜ್ಯ ಸರ್ಕಾರದಲ್ಲಿ ಸುಮ್ಮನೆ ಹೆಣ್ಣು ಮಕ್ಕಳಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡೋದು ಯಾವ ನ್ಯಾಯ ಅದು? ಬೇಕಾದಷ್ಟು ನೀರಾವರಿ ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಬೇಕಾದಷ್ಟು ಶುಗರ್ ಫ್ಯಾಕ್ಟ್ರಿಗಳು ನಮ್ಮಲ್ಲೇ ಮೈಸ್ ಕೆ ಆರ್ ನಗರ ಶ್ರೀರಾಮ ಶುಗರ್ಸ್ ಪಾಳು ಬಿದ್ದಿದೆ. ನಾನು ಮೊನ್ನೆ ಲೆಕ್ಕ ಹಾಕಿಸ್ದೆ ಇಲ್ಲಿಗೆ, ಈ ಕೆ ಆರ್ ನಗರ ತಾಲೂಕು ಸಾಲಿಗ್ರಾಮ ಎಷ್ಟು ಕೊಟ್ಟಿದ್ದೀರಿ ಅಂತ ಇನ್ನೂರ ಇಪ್ಪತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ ಫ್ರೀ. ಅದನ್ನೇ ಈ ಶ್ರೀರಾಮ ಫ್ಯಾಕ್ಟ್ರಿ ಉದ್ಧಾರ ಆಗ್ತಿರ್ಲಿಲ್ವ? ಸಾವಿರಾರು ಜನಕ್ಕೆ ಕಬ್ಬು ಬೆಳೆಯೋರಿಗೆ, ಕಬ್ಬು ಕುಯ್ಯೋನ್ಗೆ, ಕಬ್ಬು ಸಾಕ್ಸೋನ್ಗೆ, ಸಾರಾಯಿಂದ ಹಿಡಿದು ಸಿಹಿ ತನಕ ವ್ಯಾಪಾರ ಆಗ್ತಾಯಿತ್ತು. ಹೊಟ್ಟೆ ಏನಪ್ಪ ಸರ್ಕಾರ ಇದನ್ನೆಲ್ಲ ಪರಿಗಣಿಸ್ತಾನೇ ಇಲ್ಲ ಯಾವುದು. ಸುಮ್ಮನೆ ಎಲ್ಲ ಓಟಿನ ಮೇಲೆ ಹೋಗ್ತಾ ಇದ್ದಾರೆ. ಹಣದ್ರೆ ಎಷ್ಟು ಮಟ್ಟಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು. ಈಗ ಅದೊಂದು ಹಾಡು ಯಾರೋ ಹೇಳಿದ್ರು, ಮರೆಯೋದುಂಟೆ ಮರೆಯೋದುಂಟೆ ನಾಲ್ವಡಿಯವ್ರನ್ನ ಮರೆಯೋದುಂಟೆ. ಹಾಗೆ ನಾಲ್ವಡಿಯವರೇ ಮಾಡಿರ್ತಕ್ಕಂಥದ್ದು ಎಲ್ಲದಕ್ಕೂ ನಾವು ನಾಲ್ವಡಿಯವ್ರನ್ನ ಹೆಸರನ್ನ ಹೇಳ್ತಾ ಇರ್ತೀವಿ. ಹೌದು, ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಮಹಾರಾಜರ ಕಾಲದ ಕೆಲವು ಕಾನೂನುಗಳನ್ನೆಲ್ಲ ತೆಗೆದು ನೋಡಿದೆ, ಓದಿದೆ ನಾನು. ಒಬ್ಬ ಮಂತ್ರಿ is a government, a cabinet minister is the government. ಅವ್ರಿಗೊಂದು ಅಧಿ ಒಂದು ಒಂದು ಜವಾಬ್ದಾರಿ ಕೊಟ್ಟಾಗ, ನಾನು ಅಧಿಕಾರ ಅಂತ ಹೇಳಿ ಜವಾಬ್ದಾರಿ, ಜವಾಬ್ದಾರಿ ಕೊಟ್ಟಾಗ ಅದನ್ನು ನೀವು ಹೇಗೆ ನಾನು ಮುಂದುವರಿಬೇಕು ಅಂತ ಅದ್ರ ಬಗ್ಗೆ ತಲಾಶ್ ಮಾಡಬೇಕು. ಹಿಂದೆ ಏನಾಗಿದೆ, ಏನು ಕೊರತೆ ಇದೆ, ನಾನೇನು ಆ ಕೊರತೆಗಳನ್ನು ತುಂಬಬೇಕು, ನಾನು ಅದು ಮಂತ್ರಿ ಮಾಡಬೇಕಾದಂಥ ಕೆಲಸ. ನಾನು ನೋಡ್ತಾ ಹೋದಾಗ ರೀ, ಸಾವಿರದ ಮೂವತ್ತೊಂದನೇ ಇಸ್ವಿನ, ಸಾವಿರದ ಒಂಬೈನೂರ ಮೂವತ್ತೊಂದು ಅದಕ್ಕಿಂತ ಅಯ್ಯೋ ಮೂರನೇ ಕ್ಲಾಸ್ ಮೇಲೆ ಓದಬಾರ್ದು ಅಂತಿತ್ತು. ಆಗ ಅದನ್ನು ಏಳನೇ ಕ್ಲಾಸ್ ತನಕ ಮಾಡಿದ್ರು ಅಮೆಂಡ್ಮೆಂಟ್ಸ್. ಆಮೇಲೆ ಎಸ್ ಎಸ್ ಎಲ್ ಸಿ ತನಕ ಬಂತು, ಆಮೇಲೆ ಡೆಮಾಕ್ರಸಿ ಬಂತು ಇದೆಲ್ಲ ಕೂಡ. ಸೊ ಹಾಗಾಗಿ ಯಾಕೆಂತಂದರೆ ದಿವಾನ್ರುಗಳಿದ್ರಲ್ಲ ಅವ್ರಿಗೆ, ದಿವಾನ್ರುಗಳ ಸಲಹೆ ಮೇರೆ ನಡೀತಾ ಇತ್ತು ಅವರು ಕೂಡ. ಈಗ ನೋಡಿ, ನಾವು ಎಂಥ ವಿಪರ್ಯಾಸ ಅಂದರೆ ವಿಶ್ವೇಶ್ವರಯ್ಯನವ್ರು ಕಟ್ಟಿದ್ರು ಕೆ ಆರ್ ಎಸ್. ಯಾರು ಇಲ್ಲಿ Visvesvaraya is just an engineer, just an engineer, is a chief engineer. ಒಂದೇ ವರ್ಷ ಅವರು ಇದ್ದದ್ದು, ಒಂದೇ ವರ್ಷ ಚೀಫ್ ಇಂಜಿನಿಯರ್ ಆಗಿ. ಬಟ್ ಮಹಾರಾಜರು ಮಹಾರಾಜರು ಹೌದೌದು, ಗಜಪಯಣ. ಅಯ್ಯೋ ನೋಡಿ, ಒಂದು ಅದು ದೂರ ನಡ್ಕೊಂಬರ್ತವೆ ಅವು. ಒಂದು ವರ್ಷದ ಅನ್ನ ಆಗುತ್ತೆ. ಕಾಮ್ ಕಾವಾಡಿಗಳು, ಮಾವುತ, ಅದೆಲ್ಲನೂ ಏನೋ ಒಂದು ಆನಂದ, ಸಂತೋಷ, ಓಡ್ತಾ ಇರ್ತಾರೆ. ಅದೇನಪ್ಪ ಅಂದರೆ, ನೀನು ನಮ್ಮಲ್ಲಿ ಎಂತೆಂತ ಅಲ್ಲ ರೀ, ನಾವು ಯಾವ ಯುಗದಲ್ಲಿದ್ದೀವಿ ಇವತ್ತು. ಇಡೀ ಜಗತ್ತಿಗೆ ಅದನ್ನು ಸಾರುವಂಥದ್ದು ಮಾಡಲ್ಲ ಇವರು. ಅದನ್ನು ಭಾಳ ಸೀರಿಯಸ್ ಆಗಿ ಸುಮ್ಮನೆ ಜನ ಸೇರ್ತಾರೆ, ಊಟ ಕೊಡ್ತಾರೆ, ಹೋಗ್ತಿರ್ತಾರೆ. ನೋ, that's not. ಅದು ಇಡೀ ಜಗತ್ತಿಗೆ ಗೊತ್ತಾಗಬೇಕು. ಅದು ಆ ಥರ ಮಾಡಬೇಕು. ಬರ್ತಾ ಇರ್ತದೆ, ಅವನ್ನು ನಡೆಸ್ಕೊಂಬರ್ಬೇಕು. ಲಾರಿ ಮೇಲೆ ತರೋದಲ್ಲ, ನೋ, ಲಾರಿ ಮೇಲೆ ತರೋದಲ್ಲ. ಅವನ್ನ ತೊಗೊಂಬಂದು ಇಲ್ಲಿ ರಿಸೀವ್ ಮಾಡ್ತಾರೆ. ನಡ್ಕೊಂಡು ಬಂದಂಥವನ್ನ ರಿಸೀವ್ ಮಾಡ್ತಾರೆ. ಅಲ್ಲಿ ಅರಮನೆಯ ಮುಂಭಾಗಿಲಲ್ಲಿ ಅವುಗಳನ್ನ ರಿಸೀವ್ ಮಾಡ್ತಾರೆ. ಬಟ್ ಅದೇ ನಾವು ಅದನ್ನು ಎಲ್ಲಿ ರಿಸೀವ್ ಮಾಡ್ತಾಯಿದ್ದೋ, ಅದು ಹೋಗುತ್ತಲ್ಲ ಅದು ಅರಮನೆಯಿಂದ ಜಂಬೂ ಸವಾರಿ ಮೂಲಕ ನಮ್ಮ ಟಾರ್ಚ್ ಲೈಟ್ ಬರೋ ತನಕ ಹೋಗು, ಆ ರೋಡಿಂದ ಕರ್ಕೊಂಬರು. ಅಲ್ಲಿ ಜನ ಎಲ್ಲ ಅದನ್ನು ರಿಸೀವ್ ಮಾಡ್ಕೊಳ್ಳೋರು, ಹೆಂಗಸುಗಳೆಲ್ಲ ಬಂದು ಆರತಿ ಮಾಡೋರು. ಎಲ್ರಿ ಥೋ ಸುಮ್ಮನೆ ಅದೇನು ಏನಾಗಿದೆ ಒಂಥರ ರಾಜಕೀಯದವ್ರು ದಸರಾ ಆಗೋಗಿದೆ, ಜನರ ದಸರಾ ಉಳಿಲಿಲ್ಲ ಇದು. ಹ್ಞೂ ಹಾಳು ಮಾಡ್ತಾ ಇದ್ದಾರೆ. ಸ್ವತಃ ರಾಜ ಕಾಡಿಗೆ ಹೋಗ್ತಾ ಇದ್ರು. ಸ್ವತಃ ರಾಜ ಕಾಡಿಗೆ ಹೋಗಿ ಮಾವುತನಿಗೆ ಆನೆಯನ್ನು ಪಳಗಿಸಿ ಇಟ್ಕೊಂಡಿರೋನಿಗೆ ಫಲ, ತಾಂಬೂಲ, ವಸ್ತ್ರ, ಕಾಣಿಕೆ ಕೊಟ್ಟು, ನೀನು ನಾಡಿಗೆ ಬಂದು ನಾಡ ದಸರವನ್ನು ನಡೆಸ್ಕೊಡಪ್ಪ, ನಿನ್ನ ಆನೆ ಸಮೇತ ಬಾ ಅಂಥೇಳಿ ಅವನಿಗೆ ಕೈ ಮುಗಿದು ಆಹ್ವಾನ ಕೊಡ್ತಾಯಿದ್ರು. ಆಹ್ವಾನ ಅದನ್ನು ನಾವು ಗಜಪಯಣ ಅಂಥೇಳಿ ರಿಪೀಟ್ ಮಾಡಿದ್ದೇವೆ. ನಾವೇನು ಹೊಸ್ತಾ ಮಾಡಿದ್ದಲ್ಲ, ಆ ಹಿಂದೆ ಇದ್ದದ್ದನ್ನು ಮತ್ತೆ ನಾವು ಪ್ರ ಮತ್ತೆ ಶುರು ಮಾಡಿದ್ವಿ ಅಷ್ಟೇ. S S L C P U C ಇದ್ದಾಗ ನಮ್ಮ ಚಿಕ್ಕಮ್ಮ ಇರೋರು, ನಾಗಮ್ಮ ಕೆಂಪೇಗೌಡ ಅಂತ, ವೆರಿ ಆ್ಯಕ್ಟಿವ್ ಲೇಡಿ ಪೊಲಿಟಿಷಿಯನ್. ಅವ್ರಿಗೆ ಪಾಸ್ಗಳು ಬರ್ತಾ, ಯಾಕೆಂದರೆ ಅವ್ರ ತಂದೆ ಮಹಾರಾಜರಿಗೆ ಬಹಳ ಸ್ನೇಹಿತರಾಗಿದ್ದಂಥವ್ರು, ಎಂ ಸಿ ತಮ್ಮಯ್ಯ ಅಂತಂತೇಳಿ. ಅವ್ರಿಗೆ ಪಾಸ್ಗಳು ಬರ್ತಾಯಿತ್ತು. ಅಲ್ಲಿಗೆ ಮೇಲ್ ನಡೀತಾ ಇತ್ತು ನೋಡಿ ದಸರಾ ದರ್ಬಾರ್, ಅಲ್ಲಿಗೆ ಹೋಗೋ ಅವಕಾಶ ಇತ್ತು ನಮಗೆ. ಅದಕ್ಕೆ ಒಂದು ಪೇಟ ಎಲ್ಲ ಹಾಕಿ ಹೋಗಬೇಕಾಗಿತ್ತು. ಆವಾಗ ನಾನೊಂದು ಸರಿ ಹೋಗಿ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪನ ಜೊತೆ ಹೋಗಿದ್ದೀನಿ ನಾನು.
ಹೇಗಿತ್ತು ಸರ್ ವೈಭವ?
ಅಲ್ಲ, ಖಾಸಗಿ ದರ್ಬಾರ್. ಅಯ್ಯೋ ಅಯ್ಯೋ ಅಯ್ಯೋ, ಅವು ಹೇಳೋರು ಮಹಾರಾಜ ಅಲ್ಲಿ ಹತ್ತಬೇಕು ಅಂತಂದರೆ ಅದು ಎಷ್ಟು ಸತ್ಯವಂತ ಸ್ಥಾನ ಅದು. ಹರಳು ಹಾಕಿದ್ರೆ, ಭತ್ತ ಹಾಕಿದ್ರೆ ಹರಳಾಗ್ಬಿಡ್ತಂತ ಇತ್ತು ಅಂತ. ನಾವು ನೋಡಿಲ್ಲ ಅದನ್ನ, ಬಟ್ ಇವೆಲ್ಲ ಆಗಿರೋವಂಥ ವಿಚಾರಗಳು. ಮಹಾರಾಜ ಅದೆಷ್ಟು ಸತ್ಯವಂತ ಅಂದರೆ, ಮಹಾರಾಜನಂಥ ಮಹಾರಾಜ ಸತ್ಯವಂತ, ಅದ್ರ ಮೇಲೆ ಕೂತ್ಕೋಬೇಕಾದ್ರೂ ಕೂಡ ಒಂದು ಹಿಡೀ ಭತ್ತ ಹಾಕಿದ್ರೆ ಅದು ಹರಳಾಗಿ ಬರ್ತಾ ಇತ್ತು ಅಂದರೆ ಅದೆಷ್ಟು ಅದ್ರ ಶಕ್ತಿ ಎಷ್ಟು. ನಾವೆಲ್ಲ ಈ ಚಳುವಳಿಗಳಿಗೆ ಬಿದ್ದುಬಿಟ್ಟು ಹೋಗಿ, ವಿದ್ಯಾರ್ಥಿ ಚಳುವಳಿ, ರೈತ ಚಳುವಳಿ, ಆಮೇಲೆ ಕನ್ನಡ ಚಳುವಳಿ, ಕನ್ನಡ ಚಳುವಳಿ ತುಂಬ ನಾವು ಮಾಡು, ಗೋಕಾಕ್ ಚಳುವಳಿ ಆಯಿತಾ. ಆಮೇಲೆ ಈ ಥರ ಚಳುವಳಿ ನಾವು ವಿದ್ಯಾರ್ಥಿಗಳು. ಅವತ್ತು ನಮಗೆ ನಮಗೆ ಕಾಲೇಜ್ಗಳಲ್ಲಿ ಇದಿತ್ತು ನಮಗೆ ಕಾಲೇಜು ಏನು ಹೇಳ್ತೀವಲ್ಲಪ್ಪ ನಾವು, ಅಸೋಸಿಯೇಷನ್ಸ್ಗಳು. ಪ್ರತಿ ಕಾಲೇಜಲ್ಲೂ ಕೂಡ ಆ ಕಾಲೇಜಿನ ಒಂದು ವಿದ್ಯಾರ್ಥಿ ಅಸೋಸಿಯೇಷನ್, ಸ್ಟೂಡೆಂಟ್ಸ್ ಅಸೋಸಿಯೇಷನ್, ವಿದ್ಯಾರ್ಥಿ ಸ- ಅದಕ್ಕೆ ಎಲೆಕ್ಷನ್ ನಡೀತಾ ಇತ್ತು. President, vice president, general secretary, members. ನಮಗೆ ಆವಾಗಲೇ ಚುನಾವಣೆ ಅಂದರೆ ಏನು, ಡೆಮೋಕ್ರೆಟಿಕ್ ಐಡಿಯಾಲಜಿನಲ್ಲಿ ಚುನಾವಣೆಗಳು ಹೇಗೆ ನಡೀತಾ ಇದ್ದು ಒಂದು ಟ್ರಯಲಲ್ಲಿ ನಮಗೆ. ಆಮೇಲೆ ನಾವೆಲ್ಲ ಗೆಲ್ತಾ ಇದ್ವು. ಗೆದ್ದು ಆಡಳಿತ ಮಾಡಬೇಕಲ್ಲ, ಅದಕ್ಕೆ ಯಾರು ಇವರಿರ್ತಾರೆ, ಅದಕ್ಕೋಸ್ಕರ ಒಬ್ಬರು ಟೀಚರ್ಸ್ ಅವರು ಅದನ್ನು ನಮಗೆ ಗೈಡ್ ಮಾಡ್ತಾಯಿದ್ರು, ಥರ ಚೀಫ್ ಸೆಕ್ರೆಟ್ರಿ ಥರ ಇರ್ತಾಯಿದ್ರು. ಸೊ ಹಾಗಾಗಿ ನಮಗೆ ಚುನಾವಣೆಗಳು ಗೊತ್ತಾಗ್ತಾಯಿತ್ತು, ಚುನಾವಣೆ ನಂತರ ಆಡಳಿತ ಹೇಗೆ ಮಾಡಬೇಕು ಅಂತಲೂ ಕೂಡ ಆಗ್ತಾಯಿತ್ತು. ಈಗೆಲ್ಲ ನಾವು ಯೂತ್ ಇದರಿಂದನೇ ಬಂದಂಥವ್ರು, ವಿದ್ಯಾರ್ಥಿ ಚಳುವಳಿಯಿಂದ ಬಂದಂಥವ್ರು ನಾವು.
Nineteen seven seventy one nineteen seventy Veerendra Patil the chief minister. ನಾವೆಲ್ಲ ಇದ್ದು ನೈನ್ಟೀನ್ ಸೆವೆಂಟಿಯಲ್ಲಿ, ನಾವೆಲ್ಲ ಡಿಗ್ರಿ ಓದ್ತಾ ಜೆ ಎಸ್ ಎಸ್ ಕಾಲೇಜಲ್ಲಿ. ಅಯ್ಯೋ ಅಯ್ಯೋ, ನಿಮಗೆ ಎಕ್ಸ್ಪೋ ಸೆವೆಂಟಿ ಅಂತ ಆಯಿತು. ಜಪಾನಲ್ಲಿ ನಡೆಯ ನಡೆಯುವಂಥ ಎಕ್ಸ್ಪೋಗೆ ಸ್ಟೂಡೆಂಟ್ಸನ್ನ ಡೆಲಿಗೇಟ್ಸಾಗಿ ಕಳ್ಬೇಕು ಕಳಿಸ್ಬೇಕು. ಆದರೆ ಬರೀ ಮಂತ್ರಿಗಳ ಮಕ್ಕಳು, ಶಾಸಕರ ಮಕ್ಕಳು ಕಳಿಸ್ಬಿಟ್ರು ಅಂತ ದೊಡ್ಡ ಗಲಾಟೆಯಾಗಿ Veerendra Patil government was collapsed. ವಿದ್ಯಾರ್ಥಿ ಚಳುವಳಿಗೆ ಒಂದು ಸರ್ಕಾರನೇ ಹೊಟ್ಟೋಯ್ತು ಅವತ್ತಿನ ದಿವಸಕ್ಕೆ. ಸೊ ಹಾಗೆ ಭಾಳ ಸ್ಟ್ರಾಂಗ್ ಆಗಿತ್ತು ವಿದ್ಯಾರ್ಥಿ ಚಳುವಳಿ. ಏ ಒಂದು ರೂಪಾಯಿ ಫೀಸ್ ಜಾಸ್ತಿ ಆದರೆ ಓ ದೊಡ್ಡ ಗಲಾಟೆ ಆಗ್ತಾಯಿತ್ತು. ಈಗೆಲ್ಲಿ ಇವರು? ಹಾಗಾಗಿ ಏನಿದ್ರು ಎಷ್ಟು ಮಾರ್ಕ್ಸು, ಏನು ಎಷ್ಟು ಮಾರ್ಕ್ಸ್ ತೆಗೆದ, ಏನು ತೆಗೆದ, ಯಾವ ಗಂಧಗಾಳಿಯೇ ಇಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ದೇಶದ ಆಗುಹೋಗುಗಳು ನಮ್ಮ ಯುವಕರಿಗೆ ಗೊತ್ತಾಗ್ತಾ ಇಲ್ಲ. Because ನಾವು ಹೇಳ್ಕೊಡ್ತಾ ಇಲ್ಲ ಅವ್ರಿಗೆ. ಈಗ ನೀವು ಒಬ್ಬ ಹುಡುಗನ ಕೇಳಿ, ಅವ್ನು ಡಿಗ್ರಿನೋ ಡಬಲ್ ಡಿಗ್ರಿನೋ ಮಾಡು, ನೀನು ಯಾರು ಹೇಳ್ತಾನೆ, ನಿಮ್ಮಪ್ಪ ಯಾರು ಹೇಳ್ತಾನೆ, ನಿಮ್ಮಪ್ಪನಿಗೆ ಎಷ್ಟು ಸಂಬಳ ಹೇಳು, ಗಿಂಬಳ ಅದು ಹೇಳ್ತಾನೆ, ನಿಮ್ಮ ಮನೆಯಲ್ಲಿ ಏನು ಎಲ್ಲ ಹೇಳ್ತಾನೆ. ನೀನು ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀಯ ಅಂದ್ರೆ ಗೊತ್ತಿಲ್ಲ. ನಾನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀನಿ ಅಂತ ನಾವು ಹೇಳ್ಕೊಡ್ತಾ ಇಲ್ಲ ಅವನಿಗೆ. ಇಷ್ಟೊಂದು ಯೂನಿವರ್ಸಿಟಿನಲ್ಲಿ ಪೊಲಿಟಿಕಲ್ ಸೈನ್ಸ್, ಫಿಸಿಕ್ಸ್, ಹಿಸ್ಟ್ರಿ, ಜಿಯೋ ಏನೇನೋ ಇದೆಯಲ್ಲ, ಏನು ಯಾ ಥೂ ತು ವಿಶ್ವವಿದ್ಯಾನಿಲಯ ಹಾಳು ಬಿದ್ದು ಹೋಗಿದ್ದಾವೆ ಹೋಗ್ರಿ ಅಂತ ಕಡೆ. ಥೂ ಥೂ ಅರ್ಥವೇ ಇಲ್ಲಂತಾಗಿದೆ.
ಸರ್, ಮೈಸೂರು ಸಂಸ್ಥಾನದಲ್ಲಿ ಕಲಾವಿದರಿಗೆ ಯಾವ ರೀತಿ ಗೌರವ ಸಿಗ್ತದೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾವು ಕಲಾವಿದರನ್ನ ಕರೆಸಿ ಗೌರವಿಸ್ತಾ ಇದ್ರು ಕಲಾವಿದರನ್ನ. ಈಗ ಇದೆಲ್ಲ ಕಲಾವಿದರೇ ತಾನೇ ನೀವು ಮೆರವಣಿಗೆಯಲ್ಲಿ ಬರುವಂಥವ್ರು. ಮೈಸೂರು ಮಹಾರಾಜರು ಕಲಾವಿದರನ್ನು ಕರೆಸಿ ಅವ್ರಿಗೆ ಫಲತಾಂಬೂಲ ಕಾಣಿಕೆಯೆಲ್ಲ ಕೊಟ್ಟು ಅವರ ಟ್ಯಾಲೆಂಟನ್ನು ಪ್ರದರ್ಶನ ಮಾಡ್ತಾ ಹೋಗುವಂಥದ್ದು, ಅರಮನೆಯಿಂದ ಜಂಬೂ ಸವಾರಿಯ ಜೊತೆಗೆ ಹೋಗುವಂಥವ್ರು.